ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವಿಂದು ಈ ವಿಡಿಯೋದಲ್ಲಿ ಚಂಪಾ ಷಷ್ಠಿಯ ಸಂಭ್ರಮ, ಈ ಹಬ್ಬದ ಹಿನ್ನೆಲೆ ಹಾಗೂ ವೈಶಿಷ್ಟ್ಯವನ್ನು ತಿಳಿದುಕೊಳ್ಳೋಣ. ಹಿಂದೂ ಪುರಾಣಗಳ ಪ್ರಕಾರ ಪ್ರತಿಯೊಂದು ಹಬ್ಬಗಳಿಗೆ ಮಹತ್ವದ ಸ್ಥಾನವಿದೆ. ಪ್ರತಿಯೊಬ್ಬ ದೇವರ ಹೆಸರಿನಲ್ಲಿ ವಿವಿಧ ಆಚರಣೆಗಳು ದೇಶದ ವಿವಿಧೆಡೆ ನಡೆಯುತ್ತಲೇ ಇರುತ್ತವೆ. ಅದರಲ್ಲೂ ಮಾರ್ಗಶಿರ ಮಾಸದಲ್ಲಿ ಬರುವ ಚಂಪಾ ಷಷ್ಠಿ ಹಿಂದೂಗಳ ಪಾಲಿಗೆ ವಿಶಿಷ್ಟವಾದ ಹಬ್ಬ. ಕರ್ನಾಟಕ ಮಾತ್ರವಲ್ಲದೆ ಕೇರಳ, ಮಹಾರಾಷ್ಟ್ರದಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡುವ ಈ ಚಂಪಾ ಷಷ್ಠಿ ಇತರ ರಾಜ್ಯಗಳಿಗೆ ಹೋಲಿಕೆ ಮಾಡಿಕೊಂಡರೆ ಕರ್ನಾಟಕದಲ್ಲಿ ಹೆಚ್ಚು ಮಹತ್ವ ಪಡೆದುಕೊಂಡಿದೆ. ಚಂಪಾ ಷಷ್ಠಿಯ ದಿನ ಶಿವನ ಮಗನಾದ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಮಾಡುವುದರಿಂದ ಹಲವು ಸಮಸ್ಯೆಗಳು ದೂರಾಗುತ್ತದೆ ಎಂಬ ನಂಬಿಕೆ ಇದೆ. ಕಾರ್ತಿಕೇಯ, ಸ್ಕಂದ, ಮುರುಗನ್, ವೇಲನ್ ಕುಮಾರ್ ಹೀಗೆ ನಾನಾ ಹೆಸರಿನಿಂದ ನಾನಾ ಭಾಗಗಳಲ್ಲಿ ಕರೆಯಲ್ಪಡುವ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಚಂಪಾ ಷಷ್ಠಿಯಂದು ಸಂಪ್ರದಾಯಬದ್ಧವಾಗಿ ಪೂಜೆ ಮಾಡುವುದರಿಂದ ಸರ್ಪದೋಷದಂತಹ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು ಎಂಬ ನಂಬಿಕೆ ಹಿಂದೂ ಪುರಾಣಗಳಲ್ಲಿ ಇದೆ. ಸ್ನೇಹಿತರೆ, ನಾವು ಈಗ ಚಂಪಾ ಷಷ್ಠಿಯ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಹಿಂದೂ ಪುರಾಣಗಳ ಪ್ರಕಾರ ಚಂಪಾ ಷಷ್ಠಿ ಶಿವ ಮತ್ತು ಕಾರ್ತಿಕೇಯನಿಗೆ ಸಮರ್ಪಿತವಾಗಿದೆ. ಬ್ರಹ್ಮನಿಂದ ವರ ಪಡೆದ ಮಣಿ ಮತ್ತು ಮಲ್ಲ ಎಂಬ ರಾಕ್ಷಸರು ದೇವತೆಗಳು ಹಾಗೂ ಮನುಷ್ಯರಿಗೆ ಕಿರುಕುಳ ನೀಡಲು ಆರಂಭಿಸಿದರು. ಇವನ ಕಾಟದಿಂದ ಮುಕ್ತಿ ನೀಡುವಂತೆ ದೇವಾನುದೇವತೆಗಳು ಶಿವನ ಬಳಿ ಬಂದು ಬೇಡಿಕೊಂಡಾಗ ಶಿವ ಇವರನ್ನು ಸಂಹಾರ ಮಾಡುವ ನಿರ್ಣಯಕ್ಕೆ ಬಂದು ಸಹಚರರ ಜೊತೆ ಮಣಿಚೂರ್ಣ ಎಂಬ ಪರ್ವತಕ್ಕೆ ಬಂದನಂತೆ. ಅಲ್ಲಿ ಭೈರವನ ರೂಪ ಧರಿಸಿ ಮಾರ್ಗಶಿರ ಮಾಸದ ಮೊದಲ ದಿನದಂದು ಮತುಮಲ್ಲನ ವಿರುದ್ಧ ಹೋರಾಟ ಪ್ರಾರಂಭ ಮಾಡಿದರಂತೆ. ಇಬ್ಬರು ರಾಕ್ಷಸರಿಗೂ ಮತ್ತು ಶಿವನಿಗೆ ಸತತ 6 ದಿನಗಳ ಕಾಲ ಯುದ್ಧ ನಡೆದು ಕೊನೆಗೆ ಮಣಿ ಹಾಗೂ ಮಹಾಶಿವನ ಕಾಲಿನ ಮೇಲೆ ಬಿದ್ದು ಸಾವನ್ನಪ್ಪಿದರು. ಹೀಗಾಗಿ 6ನೇ ದಿನ ರಾಕ್ಷಸರ ಸೋಲು ಉಂಟಾಗಿದ್ದರಿಂದ ಚಂಪಾ ಷಷ್ಠಿ ಆಚರಣೆ ಮಾಡಲಾಗುತ್ತದೆ ಎಂಬ ನಂಬಿಕೆ ಇದೆ. ಈಗ ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಚಂಪಾ ಷಷ್ಠಿಯ ಆಚರಣೆ ನಡೆದಿದ್ದು ಹೇಗೆ ಎಂದು ತಿಳಿದುಕೊಳ್ಳೋಣ.
ಹಿಂದೂ ಪುರಾಣದ ಪ್ರಕಾರ ದಕ್ಷನ 13 ಜನ ಮಕ್ಕಳು ಋಷಿ ಕಶ್ಯಪ ಮುನಿಯ ಪತ್ನಿಯರು. ಋಷಿ ಕಶ್ಯಪನ ಪತ್ನಿಯರಲ್ಲಿ ಇಬ್ಬರಾದ ಕದ್ರು ತನ್ನ ಸಹೋದರಿ ವಿನುತಾಳೊಂದಿಗೆ ಮೋಸದ ಪಂಥ ಕಟ್ಟಿ ತನ್ನ ಚರಣದಾಸಿಯನ್ನಾಗಿ ಮಾಡಿಕೊಳ್ಳುತ್ತಾಳೆ. ಇದಕ್ಕೆ ತನ್ನ ಮಕ್ಕಳಾದ ಸರ್ಪಗಳ ಸಹಾಯವನ್ನು ಪಡೆಯುತ್ತಾಳೆ. ವಿಷಯ ವಿನುತಾಳ ಮಗ ಗರುಡನಿಗೆ ತಿಳಿದಾಗ ಕದ್ರುವಿನ ಮಕ್ಕಳು ಸರ್ಪದ ಮೇಲೆ ಗರುಡ ಸೇಡು ತೀರಿಸಿಕೊಳ್ಳಲು ಆರಂಭ ಮಾಡುತ್ತಾನೆ. ಪ್ರಾಣಭೀತನಾದ ಕದ್ರುವಿನ ಮಗ ವಾಸುಕಿ ಭೂಲೋಕಕ್ಕೆ ಓಡಿಬಂದು ಧಾರಾ ನದಿಯ ಪಕ್ಕದಲ್ಲಿ ಇರುವ ಬಿಲದ್ವಾರ ಅನ್ನುವ ಗುಹೆಯಲ್ಲಿ ಅಡಗಿಕೊಳ್ಳುತ್ತಾನೆ. ಇತ್ತ ವಾಸುಕಿ ಅಡಗಿಕೊಂಡಿರುವ ವಿಷಯ ತಿಳಿದು ಬಂದಾಗ ವಾಸುಕಿ ಹಾಗೂ ಗರುಡನ ಮಧ್ಯೆ ಘೋರ ಯುದ್ಧ ನಡೆಯುತ್ತದೆ. ಹೇಗೆ ಸ್ಥಳಕ್ಕೆ ಬಂದ ಕಶ್ಯಪ ಮಹರ್ಷಿ ಯುದ್ಧ ತಡೆಯುತ್ತಾನೆ. ಅಲ್ಲದೆ ವಾಸುಕಿಗೆ ಶಿವನ ಕುರಿತು ತಪಸ್ಸು ಮಾಡುವಂತೆ ಹೇಳಿ ಕಶ್ಯಪ ಮಹರ್ಷಿ ಅಲ್ಲಿಂದ ತೆರಳುತ್ತಾರೆ. ಶಿವನ ಕುರಿತು ತಪಸ್ಸು ನಡೆಸಿದ ವಾಸುಕಿಗೆ ಶಿವ ಪ್ರತ್ಯಕ್ಷನಾಗಿ ನಮಗ ಸುಬ್ರಹ್ಮಣ್ಯ ಸ್ವಾಮಿ ಜನಿಸುವ ವರೆಗೂ ನೀನು ಇಲ್ಲಿಯೇ ಇದ್ದು ತಪಸ್ಸು ಆಚರಿಸಿ ಎಂದು ಹೇಳುತ್ತಾನಂತೆ. ಕೊನೆಗೆ ಸುಬ್ರಹ್ಮಣ್ಯ ಸ್ವಾಮಿಯ ಜನನದ ಬಳಿಕ ಸುಬ್ರಹ್ಮಣ್ಯ ತಾರಕಾಸುರನನ್ನು ಕೊಂದ ಆಯುಧ ಹಿಡಿದುಕೊಂಡು ಬಂದು ಧಾರಾ ನದಿಯಲ್ಲಿ ಒಂದು ತೊಳೆಯುತ್ತಾನಂತೆ. ಅಷ್ಟೇ ಅಲ್ಲದೆ ಇಂದ್ರನ ಮಗಳಾದ ದೇವಸೇನೆಯೊಂದಿಗೆ ಓಡಿಬಂದು ಕುಮಾರಧಾರ ನದಿ ತಟದಲ್ಲಿ ಚಂಪಾ ಷಷ್ಠಿಯಂದು ಮದುವೆ ಆಗುತ್ತಾನಂತೆ. ಹೀಗಾಗಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪ್ರತಿ ವರ್ಷ ಚಂಪಾ ಷಷ್ಠಿಯನ್ನು ಮಾರ್ಗಶಿರ ಮಾಸದಲ್ಲಿ ಆಚರಣೆ ಮಾಡಲಾಗುತ್ತದೆ. ಇನ್ನು ಸುಬ್ರಹ್ಮಣ್ಯದಲ್ಲಿ ನೆಲೆ ನಿಂತಿರುವ ಕಾರ್ತಿಕೇಯ ಸ್ವಾಮಿಯನ್ನ ನಾಗರೂಪದಲ್ಲಿ ಪೂಜೆ ಮಾಡಲಾಗುತ್ತದೆ. ಸರ್ಪದೋಷದಿಂದ ಬಳಲುವವರು ಇಲ್ಲಿ 2 ದಿನಗಳ ಕಾಲ ತಂಗಿ ಸೇವೆ ಕೈಗೊಂಡರೆ ದೋಷ ಪರಿಹಾರವಾಗುತ್ತದೆ ಎಂಬ ನಂಬಿಕೆಯೂ ಇದೆ. ಹಾಗಾಗಿಯೇ ನಾಗಪೂಜೆಯ ನಾಡಾಗಿ ಪ್ರಸಿದ್ಧಿ ಹೊಂದಿದೆ. ಈ ದಿನ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಗುವುದು. ಈ ದಿನ ಇಲ್ಲಿ ನಾಗಪೂಜೆ ಸಲ್ಲಿಸಲು ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಈ ದಿನ ಅಲ್ಲಿ ಹುತ್ತದ ಮಣ್ಣನ್ನು ಪ್ರಸಾದವಾಗಿ ನೀಡಲಾಗುವುದು. ಸರ್ಪದೋಷಕ್ಕೊಳಗಾದವರು, ಕಂಕಣ ಭಾಗ್ಯಕ್ಕಾಗಿ ಕಾಯುತ್ತಿರುವವರು ಈ ದಿನದಂದು ಸುಬ್ರಹ್ಮಣ್ಯ ದೇವಾಲಯಕ್ಕೆ ಹೋಗಿ ಪ್ರಾರ್ಥಿಸಿ ಬರುತ್ತಾರೆ.
ಎಲ್ಲೆಲ್ಲಿ ಸುಬ್ರಹ್ಮಣ್ಯ ದೇಗುಲ ಇರುತ್ತದೋ ಅಲ್ಲಿ ಚಂಪಾ ಷಷ್ಠಿಯಂದು ವಿಶೇಷ ಪೂಜೆಗಳನ್ನು ನಡೆಸಲಾಗುವುದು. ಈ ದಿನ ನಮ್ಮ ಆಸೆ ಈಡೇರಲು ಭಕ್ತರು ಉಪವಾಸ ವ್ರತವಿದ್ದು ಅಶ್ವತ್ಥ ಕಟ್ಟೆ ಮೇಲೆ ಸರ್ಪ ವಿಗ್ರಹವಿಟ್ಟು ಸುಬ್ರಹ್ಮಣ್ಯ ಸ್ವಾಮಿಯ ಆವಾಹನೆ ಮಾಡಿ ಹಾಲೆರೆದು ಅಭಿಷೇಕ ಮಾಡಿ ದೇವರಿಗೆ ನೈವೇದ್ಯ ಅರ್ಪಿಸಿ ಆಚರಣೆ ಮಾಡಲಾಗುವುದು. ಈ ವರ್ಷ ಚಂಪಾ ಷಷ್ಠಿಯನ್ನು ಡಿಸೆಂಬರ್ 18ರಂದು ಆಚರಿಸಲಾಗುವುದು. ಷಷ್ಠಿ ತಿಥಿ ಪ್ರಾರಂಭ ಡಿಸೆಂಬರ್ 17 ಸಂಜೆ 5:33ಕ್ಕೆ. ಷಷ್ಠಿ ತಿಥಿ ಮುಕ್ತಾಯ ಡಿಸೆಂಬರ್ 18 ಮಧ್ಯಾಹ್ನ 3:13ಕ್ಕೆ. ಈಗ ನಾವು ಚಂಪಾ ಷಷ್ಠಿ ಪೂಜೆ ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಶಿವಲಿಂಗವನ್ನು ನೀರು ಮತ್ತು ಬಿಲ್ವ ಎಲೆಗಳಿಂದ ಪೂಜಿಸಬೇಕು. ಹಸುವಿನ ತುಪ್ಪ ಬಳಸಿ ದಿನದ ದೀಪವನ್ನು ಬೆಳಗಿಸಬೇಕು. ಪೂಜೆಯಲ್ಲಿ ಇಥಾರ್, ಅಬೀರ್ ಮತ್ತು ಇತರ ಸುಗಂಧವನ್ನು ಬಳಸಬೇಕು. ದಿನದ ಧೂಪವು ಟಾಗರ್ ಹೂವುಗಳಿಂದ ಮಾಡಿರಬೇಕು. ಮುಖ್ಯ ಹೂವಿನ ಅರ್ಪಣೆ ಕೆಂಪು ಬಣ್ಣದ ಗುಲಾಬಿ ಆಗಿರಬೇಕು. ಈ ದಿನದಂದು ಪ್ರಸಾದವನ್ನು ಸಕ್ಕರೆ ಬಳಸಿ ಮಾಡಬೇಕು. ಜಾತಕದಲ್ಲಿನ ಗ್ರಹ ದೋಷದಿಂದ ಪರಿಹಾರ ಪಡೆಯಲು ಎಳ್ಳು ಎಣ್ಣೆ ಬಳಸಿ 9 ದೀಪಗಳನ್ನು ಬೆಳಗಿಸಿ. ಶಿವ ದೇವಾಲಯದಲ್ಲಿ ಕಾರ್ತಿಕೇಯರಿಗೆ ನೀಲಿ ಬಣ್ಣದ ಉಡುಗೆ ಅಥವಾ ಬಟ್ಟೆಯನ್ನು ಅರ್ಪಿಸಿ ಸಮಾಜದಲ್ಲಿ ನಿಮ್ಮ ನಿಲುವು ಸುಧಾರಿಸುತ್ತದೆ. ಈ ದಿನ ಬಡವರಿಗೆ ಬದನೆಕಾಯಿ ಮತ್ತು ಬಾದ್ರಿಯನ್ನು ದಾನ ಮಾಡಿ. ನೀವು ಶತ್ರು ಸಂಬಂಧಿತ ಸಮಸ್ಯೆಗಳಿಂದ ಮುಕ್ತರಾಗುತ್ತೀರಿ. ಸ್ನೇಹಿತರೆ, ನಾವು ಈಗ ಸ್ಕಂದ ಷಷ್ಠಿಯ ವ್ರತಕಥೆಯನ್ನು ತಿಳಿದುಕೊಳ್ಳೋಣ. ಚಂಪಾ ಅಥವಾ ಸ್ಕಂದ ಷಷ್ಠಿಗೆ ಸಂಬಂಧಿಸಿದಂತೆ ಎರಡು ಪೌರಾಣಿಕ ಕಥೆಗಳಿವೆ. ಮೊದಲನೆಯದು, ಪುರಾಣಗಳ ಪ್ರಕಾರ ಕಾರ್ತಿಕೇಯನು ಒಮ್ಮೆ ತನ್ನ ಹೆತ್ತವರಾದ ಶಂಕರ, ಪಾರ್ವತಿ ಮತ್ತು ಅವನ ಕಿರಿಯ ಸಹೋದರ ಗಣೇಶನ ಜೊತೆ ಕೋಪಗೊಂಡನು. ಪರಿಣಾಮವಾಗಿ ಅವನು ಕೈಲಾಸ ಪರ್ವತವನ್ನು ತೊರೆದು ಶಿವನ ಜ್ಯೋತಿರ್ಲಿಂಗವಾದ ಮಲ್ಲಿಕಾರ್ಜುನನ ಬಳಿಗೆ ತೆರಳಿದರು. ಇಲ್ಲಿಯೇ ಕಾರ್ತಿಕೇಯನು ತಾರಕಾಸುರ ಎಂಬ ರಾಕ್ಷಸನನ್ನು ಕೊಂದನು. ಅದು ಮಾರ್ಗಶೀರ್ಷದ 6ನೇ ದಿನವಾಗಿತ್ತು. ನಂತರ ಕಾರ್ತಿಕೇಯನನ್ನು ದೇವತೆಗಳ ಸೈನ್ಯದ ಅಧಿಪತಿಯನ್ನಾಗಿ ಮಾಡಲಾಯಿತು. ಇಂದಿನಿಂದ ಚಂಪಾ ಷಷ್ಠಿಯನ್ನು ಆಚರಿಸಲಾಗುತ್ತದೆ. ಕಾರ್ತಿಕೇಯನು ಚಂಪಾ ಹೂವನ್ನು ಹೆಚ್ಚು ಪ್ರೀತಿಸುವುದರ ಕಾರಣದಿಂದಾಗಿ ಈ ದಿನಾಂಕವನ್ನು ಚಂಪಾ ಷಷ್ಠಿ ಎಂದು ಕರೆಯಲಾಗುತ್ತದೆ.
ಎರಡನೆಯದಾಗಿ, ಒಮ್ಮೆ ರಾಕ್ಷಸ ಸಹೋದರರಾದ ಮಣಿ ಮತ್ತು ಮಲ ಹಾಗೂ ಭಗವಾನ್ ಖಂಡೋಬ ನಡುವೆ ಭೀಕರ ಯುದ್ಧ ನಡೆಯಿತು. 6 ದಿನಗಳ ಹೋರಾಟದ ನಂತರ ಮಣಿಯು ಶಿವನಿಂದ ಕ್ಷಮೆಯನ್ನು ಕೋರಿದನು ಮತ್ತು ಅವನ ಬಳಿ ಇದ್ದ ಕುದುರೆಯನ್ನು ಶಿವನಿಗೆ ಅರ್ಪಿಸಿದನು. ಇದಕ್ಕೆ ಶಿವನು ಮಣಿಯ ಬಳಿ ವರವನ್ನು ಕೇಳಿಕೊಳ್ಳುವಂತೆ ಹೇಳಿದನು. ಆಗ ಮಣಿಯು ತಾನು ನಿಮ್ಮೊಂದಿಗೆ ವಾಸಿಸಬೇಕು ಎಂದು ವರವನ್ನು ಕೇಳಿಕೊಂಡನು. ದೇವತೆಯ ಇಚ್ಛೆಯನ್ನು ಪೂರೈಸಲು ಮಣಿಯ ವಿಗ್ರಹವನ್ನು ಎಲ್ಲ ಖಂಡೋಬ ದೇವಾಲಯಗಳಲ್ಲಿ ಇರಿಸಲಾಗುತ್ತದೆ. ಹೀಗಾಗಿ ಅಂದಿನಿಂದ ಚಂಪಾ ಷಷ್ಠಿಯನ್ನು ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಚಂಪಾ ಷಷ್ಠಿ ಅಥವಾ ಸ್ಕಂದ ಷಷ್ಠಿಯ ಶುಭಾಶಯಗಳನ್ನು ಹೇಳುತ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ನಾನು ಅಂದುಕೊಂಡಿದ್ದೇನೆ. ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.